ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಸಾಮಾನ್ಯವಾಗಿ ದೌರ್ಜನ್ಯ ಅಥವಾ ಅಬ್ಯೂಸ್ ಅಂತ ಅನ್ನುವ ಪದವನ್ನು ಕೇಳಿದಾಗ ತುಂಬ ಜನರ ಮನಸ್ಸಿಗೆ ಬರುವ ಚಿತ್ರಣ ದೈಹಿಕ ಹಿಂಸೆ, ಲೈಂಗಿಕ ಶೋಷಣೆ, ಗಾಯಗಳು, ರಕ್ತ, ನೋವು, ಅಂದರೆ ಕಣ್ಣು ಕಾಣುವ ಹಾನಿಯೇ ದೌರ್ಜನ್ಯ ಅಂತ ಕಟ್ಕೊಂಡಿರುವಂತಹ ಒಂದು ಚಿತ್ರಣ. ಆದರೆ ವಾಸ್ತವದಲ್ಲಿ ದೌರ್ಜನ್ಯ ಅಂತ ಅನ್ನೋದು ಬಹಳ ವಿಶಾಲವಾದಂಥ ಹೊರೈಸಾನ್ ಇದೆ. ದೇಹಕ್ಕೆ ಕಾಣದ ಆದರೆ ಮನಸ್ಸಿನ ಭಾವನೆ, ಚಿಂತನೆ, ವ್ಯಕ್ತಿತ್ವವನ್ನು ನಿಧಾನವಾಗಿ ಕುಸಿಯುವಂತೆ ಮಾಡುವಂಥ ಅನೇಕ ರೂಪಗಳಿದೆ. ಮಾನಸಿಕ ದೃಷ್ಟಿಕೋನದಿಂದ ನೋಡಿದ್ರೆ ಯಾವುದೇ ವ್ಯಕ್ತಿಯ ಭದ್ರತೆ, ಆತ್ಮಗೌರವ, ಸ್ವತಂತ್ರತೆ ಮತ್ತು ಗುರುತನ್ನು ಉಲ್ಲಂಘಿಸುವ ಅನುಭವಗಳೆಲ್ಲವೂ ಕೂಡ ದೌರ್ಜನ್ಯನೇ ಆಗ್ತದೆ. ಅದು ಮೌನವಾಗಿ ನಡೆಯುತ್ತೆ. ದೇಹದ ಮೇಲೆ ಗಾಯ ಮಾಡದೇ ಇರಬಹುದು, ಆದರೆ ಮನಸ್ಸನ್ನ ಅದು ನಿಯಂತ್ರಣದಲ್ಲಿ ಇಟ್ಕೊಳ್ಳುತ್ತೆ. ಮಾನಸಿಕ ದೌರ್ಜನ್ಯ ಅಂತ ಅನ್ನೋದು ಭಯ, ನಿಯಂತ್ರಣ, ಅವಮಾನ, ಗ್ಯಾಸ್ ಲೈಟಿಂಗು ಅಂದರೆ ನಿಂದೆ ತಪ್ಪು ಅಂತ ಮಾಡಿಸೋದು, ಇದೆಲ್ಲವೂ ಕೂಡ ಹೊರಗಡೆಯಿಂದ ಕಾಣಿಸೋದಿಲ್ಲ. ಆದರೆ ಪರಿಣಾಮಗಳು ಜೀವನ ಪೂರ್ತಿ ತಮ್ಮ ಪ್ರಭಾವವನ್ನು ಬೀರ್ತಾ ಇರ್ತವೆ. ಮಕ್ಕಳು ಇದಕ್ಕೆ ಅತ್ಯಂತ ಅಸಹಾಯಕವಾಗಿರುವಂತಹ ಬಲಿಪಶುಗಳು. ಅವರ ಪೋಷಕರು, ಶಿಕ್ಷಕರು ಶಿಸ್ತು, ಸಾಧನೆ, ಅದು ಇದು ನಿನ್ನ ಒಳ್ಳೇದಕ್ಕೋಸ್ಕರ ಅಂತ ಅಂದ್ಕೊಂಡು ಮಕ್ಕಳನ್ನ ಹೋಲಿಕೆ ಮಾಡೋದು, ಬೆದರಿಸೋದು, ನಿರ್ಲಕ್ಷ್ಯ ಮಾಡೋದು, ಇವೆಲ್ಲವೂ ಕೂಡ ದೌರ್ಜನ್ಯವೇ. ಅದರ ಪರಿಣಾಮವಾಗಿ ದೊಡ್ಡವರಾದ ಮೇಲೂ ಕೂಡ ತಮ್ಮ ಬಗ್ಗೆ ತಮಗೆ ಸಂಶಯ, ಭಯ, ಕೀಳರಿಮೆ ಇವೆಲ್ಲ ಬೆಳೀತಾ ಹೋಗ್ತದೆ. ಇನ್ನು ಎಮೋಷನಲ್ ಅಬ್ಯೂಸ್ ಅಂತಂದ್ರೆ ಪ್ರೀತಿ, ಕಾಳಜಿ, ಅಕ್ಸೆಪ್ಟೆನ್ಸು, ಸಹಾನುಭೂತಿಯನ್ನ ನಿರಂತರವಾಗಿ ನಿರಾಕರಿಸೋದು ಅಥವಾ ಕಂಡೀಷನಲ್ ಆಗಿ ಕೊಡ್ತಾ ಹೋಗೋದು. ಎಷ್ಟೋ ಸರಿ ಸೈಲೆಂಟ್ ಆಗಿರ್ತಾರೆ, ಆದರೆ ಅದು ಒಳಗಡೆನೆ ಅವ್ರನ್ನ ಕೊರಿತಾ ಇರ್ತದೆ. ಮಾನಸಿಕವಾಗಿ ಮನುಷ್ಯರು ಸಂಬಂಧದ ತಂತುಗಳಿಂದ, ಥ್ರೆಡ್ಸಿಂದ ರೂಪುಗೊಂಡವರು. ನಿರ್ಲಕ್ಷ್ಯ ಮಾಡ್ತು ಅಂತಂದ್ರೆ ಸಂಬಂಧಗಳು ಹಾಳಾಗ್ತದೆ. ಕೆಲವರು ತುಂಬ ಅವಲಂಬಿತರಾಗ್ತಾರೆ, ಸಂಪೂರ್ಣ ಭಾವನೆಗಳಿಂದ ದೂರವಾಗಿ ಹೋಗ್ತಾರೆ. ಇನ್ನು ಇಂಟೆಲೆಕ್ಚುಯಲ್ ಅಬ್ಯೂಸ್ ಅಂತ ಒಂದಿದೆ. ಬೌದ್ಧಿಕ ದೌರ್ಜನ್ಯದ ಬಗ್ಗೆ ನಾವು ತುಂಬ ಕಡಿಮೆ ಮಾತಾಡ್ತೀವಿ. ಪ್ರಶ್ನೆ ಕೇಳೋದನ್ನ ತಡೆಯೋದು, ಸ್ವತಂತ್ರವಾಗಿ ಆಲೋಚಿಸೋದನ್ನ ತಪ್ಪು ಅಂತ ಹೇಳೋದು, ಹೀಗೆಲ್ಲ ಯೋಚನೆ ಮಾಡಬೇಡ, ಹೇಳದಂತೆ ಮಾಡು ಅನ್ನೋದು ಕೂಡ ಒಂದು ಬೌದ್ಧಿಕ ದೌರ್ಜನ್ಯ. ಶಿಕ್ಷಣ ವ್ಯವಸ್ಥೆ, ಕುಟುಂಬ ಮತ್ತು ಸಂಸ್ಥೆಗಳು ಅನೇಕ ಸಲ ತಮ್ಮ ಅಜ್ಞಾನದಿಂದಲೇ ಈ ದೌರ್ಜನ್ಯ ಮಾಡ್ತಾ ಇರ್ತವೆ, ಬೌದ್ಧಿಕ ದೌರ್ಜನ್ಯ.
ಇದರ ಫಲವಾಗಿ ನಾವು ಆಲೋಚನೆಗಳನ್ನ ಮಾಡೋದನ್ನ ನಿಲ್ಲಿಸಿಟ್ಟು ಬರೀ ಕೇಳಿಸ್ಕೊಳ್ಳೋರಾಗೋಗ್ತೀವಿ. ನಾವು ಹೊಸ ದಾರಿ ಕಂಡುಕೊಳ್ಳೋ ಬದಲು ಬರೀ ನಡ್ಕೊಳ್ತಾ ಹೋಗೋದು. ಸಂಸ್ಕೃತಿ, ಧರ್ಮ ಇವೆಲ್ಲವೂ ಕೂಡ ಮಾನವೀಯತೆಯನ್ನ ಬೋಧಿಸಬೇಕಾಗಿರುವಂಥದ್ದು. ಆದರೆ ಅವು ದೌರ್ಜನ್ಯದ ಸಾಧನಗಳಾಗೋಗ್ತವೆ. ಯಾಕೆ ಅಂತಂದ್ರೆ ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ನಿರಪರಾಧಿಗಳನ್ನ ಕೂಡ ನಿಯಂತ್ರಿಸ್ತಾ ಹೋಗ್ತಾ ಇರ್ತಾರೆ. ಮಾನಸಿಕವಾಗಿ ಇದು ಅತ್ಯಂತ ಶಕ್ತಿಶಾಲಿ ದೌರ್ಜನ್ಯ. ಯಾಕೆಂತಂದ್ರೆ ವ್ಯಕ್ತಿ ತನ್ನ ಗುರುತು ಮತ್ತೆ ನಂಬಿಕೆ ಎರಡರಿಂದನೂ ಅವನು ಒಂದಾಗೋಗ್ಬಿಟ್ಟು ವಿರೋಧಿಸೋದಕ್ಕೆ ಹೋಗೋದಿಲ್ಲ. ಇವತ್ತಿನ ಮೀಡಿಯಾಗಳು ಈ ಮನುಷ್ಯನ ಮನಸ್ಸಿನ ಮೇಲೆ ಅತ್ಯಂತ ಪ್ರಭಾವ ಹೊಂದಿವೆ. ಭಯ ಹುಟ್ಟಿಸುವಂಥ ಸುದ್ದಿ, ತುಂಬಾ ವಿಜೃಂಭಣೆ ಮಾಡುವಂತಹ ವಿಷಯಗಳು, ಜನರ ಚಿಂತನೆ ಮತ್ತು ಭಾವನೆಗಳೆಲ್ಲವನ್ನ ಕೂಡ ದುರುಪಯೋಗ ಮಾಡ್ಕೊಳ್ತಾ ಇವೆ. ಇದು ಸಾಮೂಹಿಕ ಮತ್ತು ಮಾನಸಿಕ ಬೌದ್ಧಿಕ ದೌರ್ಜನ್ಯ, ಎಲ್ಲ ದೌರ್ಜನ್ಯವನ್ನು ಒಟ್ಟಿಗೆ ಮಾಡ್ತಾ ಇರ್ತವೆ. ದ್ವೇಷವನ್ನ ಸಾಮಾನ್ಯ ಮಾಡ್ತವೆ. ಬಹುತೇಕ ಜನರ ದೌರ್ಜನ್ಯ ಕ್ರೌರ್ಯದಿಂದ ಮಾತ್ರ ಅಲ್ಲ, ಅಜ್ಞಾನದಿಂದ ಮತ್ತು ಪರಿಶೀಲನೆ ಮಾಡದೇ ಇರೋ ಅಧಿಕಾರದಿಂದಲೂ ಕೂಡ ಹುಟ್ಟುಕೊಳ್ತದೆ. ಪೋಷಕರು, ಶಿಕ್ಷಕರು, ನಾಯಕರು, ಮಾಧ್ಯಮದವರು ಇವರೆಲ್ಲರೂ ಹಾನಿಕಾರಕ ದೌರ್ಜನ್ಯಗಳನ್ನ ಮಾಡ್ತಾ ಇದ್ದಾರೆ. ದೌರ್ಜನ್ಯದ ವಿರುದ್ಧವಾಗಿ ನಾವು ಮೊದಲನೇ ಹೆಜ್ಜೆನೇ ಜಾಗೃತಿ. ದೌರ್ಜನ್ಯವನ್ನು ತೀವ್ರತೆಯಿಂದ ಅಲ್ಲ ಅಳಿಬೇಕಾಗಿರೋದು, ಪರಿಣಾಮದಿಂದ, ಎಷ್ಟು ಪರಿಣಾಮ ಬೀರ್ತಾ ಇದೆ ಅನ್ನೋದ್ರ ಮೇಲೆ ಅಳಿಬೇಕಾಗಿರೋದು. ಎರಡನೇದು ಬೌದ್ಧಿಕ ಹೊಣೆಗಾರಿಕೆ ವ್ಯಕ್ತಿಗಳಲ್ಲಿ ಉಂಟಾಗಬೇಕು. ಯಾವುದೇ ಸಂಪ್ರದಾಯ, ಯಾವುದೇ ಅಧಿಕಾರ, ಯಾವುದೇ ನಂಬಿಕೆಗಳನ್ನು ಪ್ರಶ್ನಿಸುವ ಧೈರ್ಯ ಅಗತ್ಯ. ಮೂರನೇದು ಸಹಾನುಭೂತಿ ಮತ್ತು ಪರಾನುಭೂತಿ, ಎಂಪತಿ, ಕಂಪ್ಯಾಷನ್ ಅಂಡ್ ಎಂಪತಿ. ಈ ಎಂಪತಿ ಇದು ನಮ್ಮ ನಡೆ ಮತ್ತು ನುಡಿಗಳಲ್ಲಿ ಹೇಗೆ ಪ್ರಭಾವ ಬೀರ್ತದೆ ಅನ್ನೋದನ್ನು ಗಮನಿಸ್ಕೊಳ್ಬೇಕು. ದೌರ್ಜನ್ಯ ಅಂತ್ಯಗೊಳ್ಳುವುದು ಹಿಂಸೆ ನಿಂತಾಗ ಅಲ್ಲ, ಮಾನವನ ಗೌರವವನ್ನ ಸಂಪೂರ್ಣವಾಗಿ ಒಪ್ಕೊಂಡಾಗ. ಸಂಗಾತಿಗಳಿಂದ ಹಿಡಿದು, ಕುಟುಂಬದ ಜನಗಳಿಂದ ಹಿಡಿದು, ಧಾರ್ಮಿಕ ವ್ಯವಸ್ಥೆಗಳಿಂದ ಹಿಡಿದು, ಸರ್ಕಾರಗಳಿಂದಲೂ ಕೂಡ, ಮಾಧ್ಯಮದಿಂದಲೂ ಕೂಡ ಈ ದೌರ್ಜನ್ಯಗಳು ಆಗ್ತಾ ಇವೆ. ಮತ್ತು ಈ ದೌರ್ಜನ್ಯಕ್ಕೆ ಒಳಗಾದವರು ಅವರಿಗೇ ಗೊತ್ತಿಲ್ಲದ ಹಾಗೆ ಕ್ರೌರ್ಯವನ್ನ ಮತ್ತು ಸೈಲೆಂಟ್ ಸಫರಿಂಗ್, ಮೌನವಾಗಿ ಅನುಭವಿಸೋದನ್ನ, ಇದು ಸಫರಿಂಗ್ ಅಂತ ಗೊತ್ತಿಲ್ಲದೇನೆ ನರಳೋದನ್ನ ಆಗ್ತಾ ಹೋಗ್ತಾ ಇದೆ. ಹಾಗಾಗಿ ದೌರ್ಜನ್ಯದ ಬಗ್ಗೆ ನಾವು ಎಚ್ಚೆತ್ಕೊಳ್ಬೇಕು. ಬರೀ ದೇಹಕ್ಕೆ ಕಾಣಿಸೋದು ಮಾತ್ರನೇ, ದೇಹದ ಮೇಲೆ ಕಾಣಿಸೋದು ಮಾತ್ರನೇ ದೌರ್ಜನ್ಯ ಅಲ್ಲ.
ಭಾವನಾತ್ಮಕ ದೌರ್ಜನ್ಯ, ಮಾನಸಿಕ ದೌರ್ಜನ್ಯ ಮತ್ತು ಬೌದ್ಧಿಕ ದೌರ್ಜನ್ಯವನ್ನು ಕೂಡ ನಾವು ಗಮನಿಸಬೇಕು, ಗುರುತಿಸಬೇಕು ಮತ್ತು ಅದರಿಂದ ನಾವು ಹೊರಗಡೆಗೆ ಬರಲಿಕ್ಕೆ ಪ್ರಯತ್ನ ಪಡಬೇಕು. ಇತರರಿಗೆ ದೌರ್ಜನ್ಯ ಆಗದೇ ಇರುವ ಹಾಗೂ ನೋಡ್ಕೊಳ್ಬೇಕು. Thank you. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.